ದಕ್ಷಿಣ ಕನ್ನಡ ನನಗೆ ವೈಯಕ್ತಿಕವಾಗಿ ತುಂಬ ಹೃದಯಕ್ಕೆ ಹತ್ತಿರವಾದದ್ದು. ಈ ಎರಡು ವರ್ಷ ತುಂಬ ಒಂದು ಸ್ಯಾಟಿಸ್ಫೈಯಿಂಗ್ ಟೆನ್ಯೂರ್ ಇತ್ತು. ಸಾಕಷ್ಟು ಜನರ ಒಂದು ವಿಶ್ವಾಸ, ಪ್ರೀತಿ ಆ್ಯಂಡ್ ಸಪೋರ್ಟಿಂದ ಹಲವಾರು ವಿಚಾರಗಳು ಸಹ ಮಾಡಲಿಕ್ಕೆ ನಮಗೆ ಅವಕಾಶ ಸಿಕ್ತು. Dakshina Kannada will always be part of Kudla will be always part of this thing, close to my heart. ಒಳ್ಳೆ ಸ್ಟಿಂಟ್ ಆಗಿ lot of memories, lot of satisfaction in terms of ಕೆಲವು ವಿಚಾರಗಳು ನಾವು ಏನು ಚಿಂತನೆ ಮಾಡಿದ್ವಿ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಒಂದು ಹತ್ತು ಹದಿನೈದು ವರ್ಷದಿಂದ ಪೆಂಡಿಂಗ್ ಇದ್ದಿಂದ ಏನು ರೆವೆನ್ಯೂ, ಕೋರ್ ರೆವೆನ್ಯೂ ಇದು ತೊಗೊಂಡ್ರೆ ಹತ್ತು ಹದಿನೈದು ವರ್ಷದಿಂದ ಪೆಂಡಿಂಗ್ ಇದ್ದು ನಮ್ಮ ಪ್ಲಾಟಿಂಗ್ ಇಶ್ಯೂಗೆ ಒಂದು ಹತ್ತು ಸಾವಿರ ಜನರಿಗೆ ಅದನ್ನು ಸರಿ ಮಾಡಿಸಿಕೊಡ್ಲಿಕ್ಕೆ ಒಂದು ಅವಕಾಶ, ಅದು ಅದು ಒಂದು ಒಂದು ವರ್ಷ ಕಾಲದ ಶ್ರಮ ಇತ್ತು, ಅದು ಅದು ಆಯಿತು. ಹಾಸ್ಪಿಟ್ಲನ್ನು ಸ್ಮಾರ್ಟ್ ಸಿಟಿಯಲ್ಲಿ ಕನ್ಸ್ಟ್ರಕ್ಟ್ ಆದ ಹಾಸ್ಪಿಟ್ಲನ್ನು ಆ್ಯಕ್ಟಿವೇಟ್ ಮಾಡಿ ಅದನ್ನು ಕೆಲಸ ಮಾಡಿಸುವ ರೀತಿಯಲ್ಲಿ ಮಾಡಿದ್ವಿ. ಸ್ವಿಮ್ಮಿಂಗ್ ಪೂಲನ್ನು ಮಾಡಿಸಿದ್ವಿ, ಡಿ ಸಿ ಆಫೀಸನ್ನು ಕಂಪ್ಲೀಟ್ ಮಾಡಿಸಿದ್ವಿ. So on and so forth. ಕರಾವಳಿ ಉತ್ಸವನ ಭಾಳ ವರ್ಷ ನಂತರ ಒಳ್ಳೆ ಇದರಲ್ಲಿ ಮಾಡಿದ್ವಿ. ಇದೆಲ್ಲರ ಜೊತೆ ಇದೆಲ್ಲ ಕೂಡ ಸಿಸ್ಟಮ್ಯಾಟಿಕ್ ಆಗಿ ಇನ್ಸ್ಟಿಟ್ಯೂಷನಲೈಸ್ ಮಾಡುವ ರೀತಿಯಲ್ಲಿ ಸಾರ್ವಜನಿಕ ಅಸೋಸಿಯೇಷನ್ಸ್, ಆರ್ಗನೈಸೇಷನ್ಸ್ ನಿಮ್ಮೆಲ್ಲರ ಒಂದು ಸಹಭಾಗಿತ್ವದಲ್ಲಿ ಮಾಡಿದ್ವಿ. ಸೊ that ಇದೆಲ್ಲ ಕೂಡ it's owned up and it is taken up for further continue ಆಗುವ ರೀತಿಯಲ್ಲಿ ಮಾಡಿದ್ವಿ. ಸೊ ಆ ಮಟ್ಟದಲ್ಲಿ ಒಳ್ಳೆಯ ಸಂತೋಷ. ಅದ್ರ ಜೊತೆ ಸ್ವಲ್ಪ ಜಾಸ್ತಿ ರಜಾನು ಕೊಟ್ಟಿದ್ದೀವಿ.
Which is which is that your favorite uh, cuisine or favorite place out here so that during free time you hang?
I love goli baje. I don't know, I some like it very much. And places multiple ಇದೆ. ಸಸಿಹಿತ್ಲಲ್ಲಿ I love the place. ಅಲ್ಲಿ ನಾವು ಸರ್ಫಿಂಗ್, ಸ್ಟ್ಯಾಂಡಪ್ ಪ್ಯಾಡ್ಲಿಂಗ್ ಎಲ್ಲ ಮಾಡಿದ್ವಿ. ಸೊ ಅದು ಒಳ್ಳೆಯ ಅನುಭವ. ಅದನ್ನು ದೊಡ್ಡ ಮಟ್ಟ ಪೊಟೆನ್ಷಿಯಲ್ ಇರುವಂಥದ್ದು ದಕ್ಷಿಣ ಕನ್ನಡದಲ್ಲಿ ಕೋಸ್ಟಲ್ ಟೂರಿಸಮ್ ಮತ್ತು ಇರುವಂಥದ್ದಲ್ಲಿ ಸಾಕಷ್ಟು ತಾಣಗಳಿದೆ. One of that is that and Tannirbhavi stretch also, ಅದರಲ್ಲೂ ಬ್ಲೂ ಫ್ಲಾಗ್ ಎಲ್ಲ ಈಗ ಮಾಡಿರುವಂಥದ್ದು. ಟೂರಿಸಮಲ್ಲೂ whatever work we have done, ಅದು ಇನ್ನೂ ಕೂಡ ಮೋರ್ ಅಟ್ರಾಕ್ಟಿವ್ ಪ್ಲೇಸಸ್ ಆಗಿ ಬೆಳೆಯಲಿ.
So now monsoon is there, so children are really missing you now. Uh, you have been known for Chutti D C. So what do you want to say for uh, those children and uh, people out here in Mangalore?
No that ಅದು ಅನಿರೀಕ್ಷಿತವಾಗಿ ಆ ರೀತಿಯಾದ ಒಂದು ಇದು <laughs> ಸೆಟ್ ಆಗಿಟ್ಟಿದ್ದು. ಬಟ್ ಕಂಟಿನ್ಯೂಸ್ ಮಾನ್ಸೂನ್ಸಲ್ಲಿ ಆ ಒಂದು ಇದರಲ್ಲಿ it was difficult choice only. So every night ಹತ್ತು ಹನ್ನೊಂದು ಗಂಟೆ ತನಕನೂ ನಾವು ಇದು ಮಾಡ್ತಿದ್ವಿ. ಬೆಳಗ್ಗೆ ಐದು ಗಂಟೆಗೆ ತೊಗೊಂಡು ಫೀಡ್ಬ್ಯಾಕ್ ತೊಗೊಂಡು ಅದೆಲ್ಲ ನಾವು ಅದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಯ್ತು. ಯಾಕಂದರೆ ಸಿಟಿ ಪ್ಲಸ್ ಸಿಟಿಗೆ ಎಲ್ಲ ಕಡೆಯಿಂದ ಬರುವಂಥ ಮಕ್ಕಳು, ಅವರು ತೋಡುಗಳನ್ನು ದಾಟ್ಕೊಂಡು ಅಲ್ಲಿಂದ ಬರುವಂಥ ಮಕ್ಕಳು, ಅದಕ್ಕೆ ಒಂದು ಸೇಫ್ ಆಗಿರಲಿ ಅನ್ನುವಂಥದ್ದು ನಮ್ಮ ಒಂದು ಯಾವಾಗಲೂ ಒಂದು ಚಿಂತನೆ ಇರ್ತಿತ್ತು. So we always erred in favour of caution. So ಆ ನಿಟ್ಟಿನಲ್ಲಿ ಸ್ವಲ್ಪ ಜಾಸ್ತಿ ಆಗಿರ್ಬೋದು ರಜೆ.
So what message you want to give to people of Mangalore and uh, the children out here be- before leaving?
Mangalore is a beautiful place. It is ಎಲ್ಲ ರೀತಿಯ ಈ ರೀತಿ ಹಲವಾರು ಪೊಟೆನ್ಷಿಯಲ್ ಇರುವಂಥ, ಟ್ಯಾಲೆಂಟ್ಸ್ ಇರುವಂಥ, ವೈವಿಧ್ಯಮಯ ಇರುವಂಥ, ಎಲ್ಲ ರೀತಿಯಲ್ಲೂ rich diversity and rich culture and ಮುಂದಿನ ಪೀಳಿಗೆಯನ್ನು ಕೂಡ ಈ ಥರ ಕಲ್ಚರಲ್ಲಿ ಸಾಕಷ್ಟು ಜೋಡಿಸ್ಕೊಳ್ಳುವಂಥದ್ದು, ಇದೆಲ್ಲ ಭಾಳ ಅಪರೂಪ. ಇದು ಕುಡ್ಲದ ಒಂದು ಸ್ವತ್ತು, ಇದು ಒಂದು ಆಸ್ತಿ. ಅದನ್ನು ಉಳಿಸಿ ಬೆಳೆಸಬೇಕು ಅನ್ನುವಂಥದ್ದು. ಹೊರಗಿಂದ ಬಂದು ನೋಡಿದವರಿಗೆ ಈಗ Kudla cannot be taken out of me, so that kind of impact it can create. So so <laughs> so that I think ಅದನ್ನು ಉಳಿಸಿ ಬೆಳೆಸಬೇಕು ಅಷ್ಟೇ.
Do you miss Mangalore now?
I will definitely miss, but I come I keep coming. <laughs>